ಪರೀಕ್ಷೆ ಮಾಡ್ತಾನ ಚಾಂಗುಣ ದೇವಿಗೆ ಯಾವ ರೀತಿಯಿಂದ ನಿನ್ನ ಮಗನಿಗೆ ಕಡಿದು ಅಡಿಗೆ ಮಾಡತ್ತೇಳಿ ಕೇಳ್ತಾನ ಅನ್ನೋದು ನಾಲ್ಕು ನುಡಿ ಚಾಲ ಹಾಡ್ತೀವಿ. ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳ್ಕಳಿ ವಿನಂತಿ.
ಆಗ್ಲಪ್ಪ. ದೇವ್ರ ಹಿಡಿತನ ಕೊಡಿ, ಭಕ್ತಿಲಿ ತುಡಿ, ದೇವ್ರ ಹಿಡಿತನ ಕೊಡಿ, ಮಾನವ ಜನ್ಮ ಇದೇ ಕಡಿ, ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಾಗಿ ದುಡಿ
ಭಕ್ತಿಲ ದುಡಿ ದೇವ್ರು ಹಿಡಿದ ಕೊಡಿ, ಭಕ್ತಿಲ ದುಡಿ ದೇವ್ರು ಹಿಡಿದ ಕೊಡಿ, ಮಾನವ ಜನ್ಮ ಇದೆ ಕಡಿ, ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಿಲಿ ದುಡಿ ದೇವ್ರ ಹಿಡಿತನ ಕೊಡಿ, ಭಕ್ತಿಲಿ ದುಡಿ ದೇವ್ರ ಹಿಡಿತನ ಕೊಡಿ, ಮಾನವ ಜನ್ಮ ಇದೆ ಕಡಿ, ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಿಯ ನುಡಿ ದೇವ್ರ ಹಿಡ್ತ ಕೊಡಿ, ಭಕ್ತಿಯ ನುಡಿ ದೇವ್ರ ಹಿಡ್ತ ಕೊಡಿ, ಮಾನವ ಜನ್ಮ ಇದೆ ಕಡಿ, ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ. ಮಾನವ ಜನ್ಮ ಇದೆ ಕಡಿ, ಓಂ ನಾಮ ನುಡಿ ಭವದಾಗ ಮುಕ್ತಿಯ ಪಡಿ.
ಸೃಷ್ಟಿಕರ್ತ ಮಾದೇವನ ತಲೆ ಮೇಲ ಹೊಳಿತಾವ ಬಂಗಾರ ಜಾಡಿ. ತ್ರಿನೇತ್ರ ತ್ರಿಶೂಲ ನಂದಿ ಮ್ಯಾಲ ಕುಂತು ಸ್ವಾರ ಮಾಡಿ 14 ಲೋಕ ತಿರುಗಿದಿ ಚೊಕ್ಕ. ಏ 14 ಲೋಕ ತಿರುಗಿದಿ ಚೊಕ್ಕ, ಭಕ್ತರ ಉದ್ಧಾರ ನೀ ಮಾಡಿ ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಿನ ದುಡಿ ದೇವರಿತ ಕೊಡಿ, ಭಕ್ತಿನ ದುಡಿ ದೇವರಿತ ಕೊಡಿ, ಮಾನವ ಜನ್ಮ ಇದೆ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಮಾನವ ಜನ್ಮ ಇದೆ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಶ್ರೀ ರಾಜನ ಮನೆಗೆ ಯೋಗಿಯಾಗಿ ಶಿವ ಬಂದು ಭಿಕ್ಷಾ ಬೇಡಿ ಮುತ್ತ ಮಾಣಿಕ ಮರದಾಗ ತೋಡು.
ಬಾಸಿದಾಣ
ಏನಾಗ್ಯವ್ರಿಪ್ಪ?
ಪರಸು ಮಾಸ್ತರ್ ಎಲ್ಲ ಚಂದ ಮಾತಾಡ್ತಾನ ಖರೆ, ತೆಳಗೆ ಕುತ್ತವ ಒಂದು ಮಾತಂದ.
ಏನಂದ್ರಿಪ್ಪ?
ಪಿಂಟು ಮಾಸ್ತರ, ನೀ ಬರೇ ಆ ಕಡೆ ಈ ಕಡೆ ತಿರುಗಾಡ್ತಿ, ಬರೇ ಮಾತಾಡ್ತಿ, ನಮ್ಮ ಹಾಡ್ತಾನ ಮಾತಾಡ್ತಾನ ಅಂದ.
ಹಾ ಹಾ ಹೌದು
ಅವನಿಗೆ ಹೇಳೋದದ ಮಾಂತೋಣಾಗ.
ಹೌದು. ಏನ್ ಹೇಳಿದ್ರಿಪ್ಪ?
ಮಾಂತೋಣ, ಪರಸು ಮಾಸ್ತರ್ ಎಲ್ಲ ಕೆಲಸ ಮಾಡಂಗಿಲ್ಲ, ಎಡೆ ಮಾಡ್ತಾನ.
ಹೌದೌದು.
ಹಾಡೋದು ಹೇಳೋದು ಎಡೆ ಮಾಡ್ತಾನ.
ಹೌದಾ?
ಏನು ಮತ್ತೊಂದು ಬೇರೆ ಮಾಡ್ಯಾನ? ಇಲ್ಲಲ್ಲ.
ಇಲ್ಲ.
ಪಿಂಟು ಮಾಸ್ತರು ಎರಡು ಮಾಡ್ತಾನ, ಒಂದು ಬಡಿದು ಮಾಡ್ತಾನ, ಒಂದು ಹೇಳುದು ಮಾಡ್ತಾನ.
ಹೌದು ಹೌದು.
ಮತ್ತು ನಿನ್ನಟ್ಟು ಈಕ್ವಲ್ ಐತಲ್ಲ ನಂದು.
ಹೌದು ಹೌದು. ಜೋಡ.
ನಂದು ಎರಡು ನಿಂದು ಎರಡು ಅದಲ್ಲ.
ಹೌದು.
ನೀ ಏನಂದಿ, ನಿಂದು ಏನಿಲ್ಲ ಬರೇ ಮಾತಾಡ್ತಿತ್ತು ಕುಂಡ್ರದಿ, ಇದು ಈ ಬಡಿಯೋದೇನು ನೀ ಬಂದು ಬಿಡ್ತಿ ಇಲ್ಲಿ? ಹಾ, ಬರೇ ಫಾಲ್ತು ವಿಷಯ ನೀ ಇದ್ರಾಗೆ ಬಂದ್ರಿ ನೀವು.
ಏ ನೋಡಿಲ್ಲ ಅವರು ಬಡಿಯೋದು. ಹೌದು.
ಎಷ್ಟು ದಿನ ಮಾತಾಡೋದು ಇದು ಫಾಲ್ತು ಮಾತಾ? ನೀ ಹಾಗೆ ಮಾಡ್ತಿತ್ತ ಹಿಂಗೆ ಮಾಡ್ತಿತ್ತ, ಇನ್ನೆಲ್ಲವೂ ಬಂದಾಗಬೇಕು. ಚಲೋ ರೂಟ್ ಹಿಡಿದು ಹೋಲಿ, ಎತ್ತ ಎರಿಗೆ ಇದಾಗಬಾರ್ದು.
ಹೌದಾ? ಹೆಂಗ ಆಗ್ಬಾರ್ದು.
ಮಾತು ಹರ್ಕತ್ತಿನ ವಿಷಯ ಯಾನ ಎರಡೂ ಕಲಾವಿದರು ಬಂದು ಕಬ್ಬೂರವರಾಗ ಎಂಥ ಜ್ಞಾನದ ಮಾತು ಬಿತ್ತಿದ್ರು ಅಂತೇಳಿ ಅಂದ್ರೆ ಅದು ಸಾಕು. ಈ ಊರಾಗ ಬಂದದಕ್ಕೆ ನಮ್ಮ ಜನ್ಮ ಸ್ವಾರ್ಥಕ ಆಗತ್ತದ.
ಹೌದು ಹೌದು.
ಯಾವ ರೀತಿಯಿಂದ ಭಕ್ತಿ ಮಾಡ್ತದ?
ಶ್ರೀ ರಾಜನ ಮನೆಗೆ ಯೋಗಿಯಾಗಿ ಶಿವ ಬಂದು ಭಿಕ್ಷಾ ಬೇಡಿ ಮುತ್ತ ಮಣಿಕ ತೋಂಡು ಚಾಗುಣ ನೀಡುವುದಕ್ಕೆ ಬಂದಾಳ ಓಡಿ. ಹಾಕ್ಯನ ಪಲ್ತ ಕೇಳುವ ಮಾತ, ಏ ಹಾಕ್ಯನ ಕೇಳುವ ಮಾತ ಮಗನ ಕಡದು ಮಾಡಿ ನೀಡ ಎಡಿ ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಿಯ ದುಡಿ ದೇವಿರ್ತ ಕೊಡಿ, ಭಕ್ತಿಯ ದುಡಿ ದೇವಿರ್ತ ಕೊಡಿ, ಮಾನವ ಜನ್ಮ ಇದೆ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಮಾನವ ಜನ್ಮ ಇದೆ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಇಟ್ಟ ಕೇಳಿ ಚಾಂಗುಣ ಅಳತಾಳ ದುಃಖ ಮಾಡಿ ಮಗನ ಮ್ಯಾಗಿನ ಮೋಹಕ್ಕಾಗಿ ಅಳತಾಳ ಮಗನ ಮುಖ ನೋಡಿ ಆಗ್ಯಾಳ ನಿರ್ಧಾರ ಹಾರ್ಸ ಮಗನ ಶಿರ.
ಏ
ಆಗ್ಯಾಳ ನಿರ್ಧಾರ ಹಾರ್ಸ ಮಗನ ಶಿರ. ಮೌನ ಮಗನ ಮಾಂಸದ ಅಡಿಗೆಯ ಮಾಡಿ ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಿನ ದುಡಿ ದೇವಿರ್ತ ಕೊಡಿ, ಭಕ್ತಿನ ದುಡಿ ದೇವಿರ್ತ ಕೊಡಿ, ಮಾನವ ಜನ್ಮ ಇದೆ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಯೋಗಿಗೆ ಭೋಜನ ನೀಡಿ ನಿಲ್ತಾಳ ವಂದನ ಮಾಡಿ ದೇಹದ ಮಾಂಸ ತಿನ್ನುವುದಿಲ್ಲಂದ ತಲೆ ಮಾಂಸ ಬೇಕೆಂದು ಹಠ ಮಾಡಿ ದೇವರ ಮೇಲೆ ನಿಷ್ಠೆ ತಲೆಯ ಕುಟ್ಟಿ,
ಏ
ದೇವರ ಮೇಲೆ ನಿಷ್ಠೆ ಮಗನ ತಲೆ ಕುಟ್ಟಿ ಪಾದ ಪೂಜೆ ಮಾಡಿ ನೀಡ್ಯಾರೋ ಎಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಿನ ದುಡಿ ದೇವಿರ್ತ ಕೊಡಿ, ಭಕ್ತಿನ ದುಡಿ ದೇವಿರ್ತ ಕೊಡಿ, ಮಾನವ ಜನ್ಮ ಇದೆ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಮಾನವ ಜನ್ಮ ಇದೆ ಕಡಿ, ಓಂ ನಮ ನುಡಿ, ಭವದಾಗ ಮುಕ್ತಿಯ ಪಡಿ.
ಮಕ್ಕಳಿಲ್ದವರ ಮನೆಯಾಗ ಉಣುದಿಲ್ಲಂತ ಕಣ್ಣ ಕೆಪ್ಪಗ ಮಾಡಿ ಇದ್ದ ಮಗನಿಗೆ ಕಡದೇವ ನಾವು. ಸತಿ ಪತಿ ಅಳತಾರ ಪಾದ ಮೇಲೆ ಉರುಳಾಡಿ ಹೇಳರ್ ಸತಿ ಪತಿಗೆ ಕರಿ ಕೂಸಿಗೆ,
ಏ
ಹೇಳರ್ ಸತಿ ಪತಿಗೆ ಕರಿ ಕೂಸಿಗೆ, ಸತಿ ಪತಿ ಒಲರ್ಯಾರ ಮಗ ಬಂದ ಓಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ, ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಾಗ ದುಡಿ ದೇವ್ರಿರ್ತ ಕೊಡಿ, ಭಕ್ತಾಗ ದುಡಿ ದೇವ್ರಿರ್ತ ಕೊಡಿ, ಮಾನವ ಜನ್ಮ ಇದೆ ಕಡಿ, ಓಂ ನಮ ನುಡಿ, ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ, ಭವದಾಗ ಮುಕ್ತಿಯ ಪಡಿ.
ಮಕ್ಕಳಿಲ್ದವರ ಮನೆಯಾಗ ಉಣೋದಿಲ್ಲ ಅಂತ ಕಣ್ಣ ಕೆಪ್ಪಗ ಮಾಡಿ.
ಮಾಸಿದಣ
ಏನಾಗಿದ್ರಿಪ್ಪ?
ಪರಮಾತ್ಮಗೆ ಏನು ಒಳ್ಳೆಯವ್ರು ಅನ್ಬೇಕು ಏನು ಕೆಟ್ಟವ್ರು ಅನ್ಬೇಕು?
ಹೌದು ಹೌದು, ಪರಮಾತ್ಮಗ.
ಹಾ, ಅದಕ್ಕೆ ಕೇಳ್ತಾನ ನಿನಗೆ.
ಹೌದು ಹೌದು, ಯಾಕ್ರಿಪ್ಪ ಏನಾತು?
ಪರಮಾತ್ಮಗೆ ಏನು ಚಲೋ ಅನ್ಬೇಕು ಏನು ಸುಮಾರು ಅನ್ಬೇಕು?
ಏನಾಗ್ಯದ್ರಿಪ್ಪ? ಅದು ಬೇಕಲ್ಲ.
ಶಿರಿಯಾಳ ಚಾಂಗುಣನ ಭಕ್ತಿಗಾಗಿ ಪರಮಾತ್ಮ ರೂಪ ಬದಲು ಮಾಡ್ಕೊಂಡು ಹೋದ, ಖರೇನ ಸುಳ್ಳ?
ಹೌದು ಖರೆ.
ಚಾಂಗುಣ ದೇವಿಗೆ ಭೌತಿ ಭಿಕ್ಷಾಂದೆ ಅಂದ.
ಹೌದು.
ಮರ ತುಂಬ ಮುತ್ತು ರತ್ನ ತಂದಳು. ಯಾರಂದ ಇದು ಯಾರ ಬೇಡ ನನಗಂದ.
ಹೌದು ಹೌದು, ಏನತ್ತಾನ?
ದೇವಿ ಹೊಸ ಆಗ್ಯದ ಬಹಳ.
ಹೌದು.
ತಾಯಿ ನಿನ್ನ ಮನ್ಯಾಗ ಊಟ ಮಾಡ್ಬೇಕಂತೇಳಿ ಹಂಬಲಾಗ್ಯದ ಅಂದಾಳ. ಯಪ್ಪ ಬರ್ರಿ ಅಂದಳು.
ಹೌದು ಹೌದು.
ಮಡಿ ಹಾಕಿ ಕುಂಡ್ರಸುದಳು. ಪಂಚಾಮೃತ ಎಡಿ ತಯಾರು ಮಾಡಿದ್ರೆ ಇದು ನನಗೆ ಬ್ಯಾಡಂದ.
ಹೌದು ಹೌದು, ಏನತ್ತಾನ ಆಗ?
ಈ ಅಡಿಗೆ ಬ್ಯಾಡ ನನಗಂದ. ಏನು ಬೇಕಂದಾಗ ನಿನ್ನ ಮಗನಿಗೆ ಕಡದು ಮಾಂಸದ ಎಡಿ ತಯಾರು ಮಾಡಿ ಕೊಟ್ಟಂದ್ರೆ ಉಣುತ್ತ ತಾಯಿ, ಇಲ್ಲದ್ರ ಉಣಂಗಿಲ್ಲಂದ.
ಹೌದು ಹೌದು ಹೌದು.
ಮಹಾತ್ಮರಿಗೆ ಮನ್ಯಾಗ ತಂದಿದ ಊಟಕ್ಕೆ ಕುಣಿಸಿದ.
ಹೌದು.
ಉಪವಾಸ ಹಚ್ಚುಡದ್ರ ಮಹಾತ್ಮರಿಗೆ ಪಾಪಕ್ಕೆ ಗುರಿ ಆಗುತ್ತೆ, ಹ್ಯಾಂಗ್ ಮಾಡ್ಲಿ ತಿಳಿ ದುಃಖ ಮಾಡ್ತಾಳ.
ಹೌದು ಹೌದು.
ಮಗನ ಮ್ಯಾಗಿನ ಮೋಹ ತೆಗೆದು ಮಗನಿಗೆ ಕಡಿತಾಳ.
ಹೌದು.
ನನ್ನ ಮಗ ಸತ್ರ ಸೈಲಿ ಮಗನ ಮುಖಾರೆ ನೋಡಬೇಕಂತೇಳಿ ಒಂದು ಭಗೋಡಿ ಒಳಗ ಮಗನ ಚಂಡ ಇಟ್ಟು ನೆಲವಿಗೆ ಇಡ್ತಾಳ. ಬಂಧುಗಳೇ, ಮಾಂಸದ ಶರೀರದ ಮಾಂಸದೆಲ್ಲ ಎಡಿ ತಯಾರು ಮಾಡಿ ಪರಮಾತ್ಮ ನಮ್ಮ ಮುಂದೆ ಇಟ್ಟಾಗ ಹೇಳ್ತಾನ ಪರಮಾತ್ಮ, ತಾಯಿ ಮಗನ ಚೆಂಡ ಎಲ್ಲಿ ಇಟ್ಟಿದೆ, ಆ ಚೆಂಡ ಚಟ್ನಿ ಮಾಡಂದಳ ಅಂದ.
ಹೌದು ಹೌದು. ಏನತ್ತಾನ? ಹೌದು ಹೌದು.
ಮಗನ ತಲೆ ಏನ್ ಇಟ್ಟಿದಿ ನೋಡು, ಅದು ನೋಡ್ಲಿಕ್ಕೆ ಇಟ್ಟಿದಿ ನೋಡು, ಆ ಚೆಂಡನ್ನು ಕೊಟ್ಟು ಚಟ್ನಿ ಮಾಡಿ ನನಗೂ ಕೊಡು ಅಂದ್ರೆ ಊಟ ಮಾಡ್ತಂದ.
ಹೌದು, ಇಲ್ಲಾಂದ್ರೆ ಉಣೋದಿಲ್ಲ ನಿಮ್ಮ ಮನೆಯೊಳಗ.
ಶಿವ ಶಿವ ಭಗವಂತ ಎಂತ ಯಾಳಿ ತಂದೆಪ್ಪ.
ಹೌದು ಹೌದು.
ಮಗಂದ ಇದ್ದುದು ಆ ಚೆಂಡು ತಂದು ಕುಟ್ಟುತ್ತಾಳ, ಚಟ್ನಿ ಮಾಡ್ತಾಳ.
ಹೌದು ಹೌದು.
ಚಟ್ನಿ ಮಾಡಿ ಆ ಏನ ಮಗನ ಚೆಂಡದ ಚಟ್ನಿ ಮಾಡಿ ಅದುಟ್ಟು ತಾಟ್ನಾಗ ಹಚ್ತಾಳ. ಪರಮಾತ್ಮ ಏನತನ್ರಿ?
ಏನತ್ತನ್ರಿಪ್ಪ?
ಭಗವಂತ ಅಂದ, ದೇವಿ ಮಕ್ಕಳು ಇಲ್ಲಾರ್ದವ್ರ ಮನ್ಯಾಗ ನಾನು ಊಟ ಇಲ್ಲ ಅಂದ.
ನೋಡ್ರಿ ಹೆಂಗತ್ತ ನೋಡ್ರಿ.
ಮಕ್ಕಳು ನಿನ್ನ ಮಗನಿಗೆ ಕರಿ ಉಣ್ತೀನಿ ಅಂದ. ಎಲ್ಲಿದ್ ಕರಿಬೇಕ್ರಿ ಮಗನಿಗೆ? ಕಡ್ದಾಳ ಅಕ್ಕಿನೇ.
ಹೌದು ಹೌದು.
ಅವಾಗ ಭಗವಂತ ಇದು ಎಂತ ಸತು ಪರೀಕ್ಷೆ ತಂದಿ ಅಂದಾಗ, ತಾಯಿ ನಿನ್ನ ಮನ್ಯಾಗ ಹಂಗೆ ಉಣಂಗಿಲ್ಲ ನಾ.
ಹೌದು ಹೌದು.
ನಿನ್ನ ಮನೆಯಿಂದ ಹೊರಗೆ ಹೋಗಿ ಅಂಗಳಾಗ ನಿಂದ್ರು, ಮಗನಿಗೆ ಕೂಗು, ಮಗ ಬರ್ತದ, ಮಗನ ಸಂಗಟ ಊಟ ಮಾಡ್ತತ್ ಹೇಳ್ತಾನ ಭಗವಂತ ಬಂಧುಗಳೇ.
ಹೌದು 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 ಹೌದು.
ಅವಾಗ ಅಂಗಳದಾಗ ಹೋಗಿ ನಿತ್ತ ಕೂಗುತ್ತಾಳ, ಮಗ ಓಡಿ ಬರ್ತಾನ. ಮಗನಿಗೆ ತಗೊಂಡ ಭಗವಂತ ಮಾಂಸದ ಎಡಿ ಮ್ಯಾಗ ಕೈ ಇಟ್ಟ ಪಂಚಾಮೃತ ಅಡಿಗೆ ಇತ್ತು. ಆ ಭಗವಂತ ಮಗನಿಗೆ ತಗೊಂಡು ಉಣ್ತಾನ. ಯಾವ ರೀತಿಯಿಂದ ಹೇಳ್ರಿ?
ಹೌದು ಹೌದು. ಮಕ್ಕಳಿಲ್ದವ್ರ ಮನೆ ಒಳಗೆ ಊಟ ಮಾಡುವುದಿಲ್ಲ ಅಂತನ ಕಣ್ಣ ಕೆಂಪಗ ಮಾಡಿ ಇದ್ದ ಮಗನಿಗೆ ಕಡದೇವ ನಾವು, ಸತಿ ಪತಿ ಅಳತಾರ ಪಾದ ಮ್ಯಾಲ ಉರುಳಿ. ಹೇಳನ್ ಸತಿ ಪತಿಗೆ ಕರಿ ಕೂಸಿಗೆ, ಹೇಳನ್ ಸತಿ ಪತಿಗೆ ಕರಿ ಕೂಸಿಗೆ, ಸತಿ ಪತಿ ಒದರ್ಯಾರ ಮಗ ಬಂದ ಓಡಿ.
ಏ
ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ, ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಓ ಭಕ್ತಿಲ ದುಡಿ ದೇವಿರ್ತ ಕೊಡಿ, ಭಕ್ತಿಲ ದುಡಿ ದೇವಿರ್ತ ಕೊಡಿ, ಮಾನವ ಜನ್ಮ ಇದೆ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ, ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಧರಿಯಾಳ ಕುಂಬಾರಿ ಊರ ಐತಪ್ಪ ಮಹಾರಾಷ್ಟ್ರ ಕಾಡಿ, ಶಿಸ್ತ ಜಾಗ ನೋಡಿ ಅಲ್ಲಿ ಗೇನ ಸಿದ್ಧ ಮುತ್ತವಾಸ ಮಾಡಿ. ಸತ್ಯ ಸಂಘದಾಗ ದುಡಿ ಪುಣ್ಯ ಪಡಿ.
ಸತ್ಯ
ಸಂಘದಾಗ ದುಡಿ ಪುಣ್ಯ ಪಡಿ. ಮಾಸಿದ ಕವಿ ಮಾಡಿ ಸಬದಾಗ ಹಾಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ಭಕ್ತಗ ದುಡಿ ದೇವಿರ್ತ ಕೊಡಿ, ಭಕ್ತಗ ದುಡಿ ದೇವಿರ್ತ ಕೊಡಿ, ಮಾನವ ಜನ್ಮ ಇದೆ ಕಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ. ಓಂ ನಮ ನುಡಿ ಭವದಾಗ ಮುಕ್ತಿಯ ಪಡಿ.
ನಡೆಯುವುದು ನೆಲ ಕುಡಿಯುವುದು ಜಲ, ನಡೆಯುವುದು ನೆಲ ಕುಡಿಯುವುದು ಜಲ, ಬೇಡರ ಗುರುವಿನ ಕುಲ. ನೀ ಹಂತ ಮಾನವ ಹಿಡಿಲಿಲ್ಲ ಗಾನವ, ಎಂತ ಮಾನವ ಹಿಡಿಲಿಲ್ಲ ಜಾನವ.
ನಡೆಯುವುದು ನೆಲ ಕುಡಿಯುವುದು ಜಲ, ನಡೆಯುವುದು ನೆಲ ಕುಡಿಯುವುದು ಜಲ, ಕೇಳರ ಗುರುವಿನ ಕುಲ. ಎಂತ ಮಾನವ
ನಿನಗಿಲ್ಲ ಜಾನವ,
ಎಂತ ಮಾನವ
ನಿನಗಿಲ್ಲ ಜಾನವ.
ಗುರುವಿನ ಹೊಲದ ಜ್ವಾಳ ಸುಮ್ಮುಣ್ಣ ಮೂಳ, ಎರಿ ಹೊಲದ ಜ್ವಾಳ ಸುಮ್ಮುಣ್ಣ ಮೂಳ, ಇವತ್ತ ವಲ್ಲಂದ್ರ ಸಿಗುದಿಲ್ಲ ನಾಳ. ನೀ ಎಂತ ದಡ್ಡ ನಾಗರಾಯ ಕಣ್ಣಿದ್ದು ಕುಡ್ಡ, ನೀ ಎಂತ ದಡ್ಡ ಕಣ್ಣಿದ್ದು ಕುಡ್ಡ.
ಏ ಎರಿ ಹೊಂದ ಜ್ವಾಳ ಸುಮ್ಮುಣ್ಣ ಮೂಳ, ಎರಿ ಹೊಂದ ಜ್ವಾಳ ಸುಮ್ಮುಣ್ಣ ಮೂಳ, ವಲ್ಲಂದ್ರ ನಾಡಿಗೆ ಸುಗುದಿಲ್ಲ ನಿನಗ ಕೂಳ. ನಾಗರಾಯ ಹೆೌಳ ದಡ್ಡ, ಏನಂತ ದಡ್ಡ, ನಾಗರಾಯ ಹೆೌಳ ದಡ್ಡ.